ಕಾಡಾನೆಯೊಂದು ರಸ್ತೆಗೆ ಅಡ್ಡ ಬಂದ ಪರಿಣಾಮ ಬೈಕ್ ಸಹಿತ ಸವಾರ ಆನೆಗೆ ಡಿಕ್ಕಿ ಹೊಡೆದು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಶನಿವಾರ ಬೆಳಿಗ್ಗೆ ನಡೆದಿದೆ. ಶನಿವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರ ಸುಮಾರಿಗೆ ಬೇಳೂರು ಗ್ರಾಮಕ್ಕೆ ಕೆಲಸಕ್ಕೆಂದು ತೆರಳುತ್ತಿದ್ದ ಹಾನಗಲ್ಲು ಬಾಣೆ ನಿವಾಸಿ ರಾಮು ಎಂಬುವರಿಗೆ ಕಾಟ್ನಮನೆ ಜಂಕ್ಷನ್ನ ತಿರುವಿನಲ್ಲಿ ದಿಢೀರನೆ ಕಾಡಾನೆ ಅಡ್ಡ ಬಂದಿದೆ. ಈ ಸಂದರ್ಭ ನಿಯಂತ್ರಣ ತಪ್ಪಿ ಬೈಕ್ ಆನೆಗೆ ಡಿಕ್ಕಿ ಹೊಡೆದಿದೆ. ರಸ್ತೆಗೆ ಬಿದ್ದ ರಾಮು ಅವರನ್ನ ಕಾಡಾನೆ ಅಟ್ಟಿಸಿಕೊಂಡು ಬಂದಿದ್ದು, ಅದೃಷ್ಟವಶಾತ್ ಸ್ಥಳದಿಂದ ಓಡಿ ಪಾರಾಗಿದ್ದಾರೆ. ರಾಮು ಅವರ ಬಲಗೈ ಹಾಗೂ ಎಡಗಾಲಿಗೆ ಗಾಯಗಳಾಗಿದ್ದು, ಸೋಮವಾರಪೇಟೆ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದೆ.
ಅಂತ ಅಲ್ಲಿ ಇದಕ್ಕೆ ಹೋಯ್ತೀವಿ, ಕೆಲ್ಸಕ್ಕೆ ಅಂತ ಹೋಯ್ತೀವಿ.
ಹಾಂ
ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಆಗಿದೆ.
ಹಾಂ ಈಗ ಆನೆ ಅಡ್ಡ ಬಂದಿದ್ದು ಅಥವಾ ಆನೆ ಅಟ್ಯಾಕ್ ಬಂದಿದ್ದು?
ಅಡ್ಡ ಬಂದು ಅಡ್ಡ ಬಂದು ಹಿಂಗೆ ಬರೋಕ್ಕೂ ನಾವು
ಅಡ್ಡ ಬಂದು. ಹಾಂ
ಬಂದು ಬಂದು
ಹಾಂ ಎಲ್ಲೆಲ್ಲಿ ಏಟಾಗಿದೆ?
ಕಾಲು ಸ್ವಲ್ಪ
ಹಾಂ ಹ್ಞೂ ನಿಮ್ಮ ಹೆಸರೇನು?
ರಾಮ್.
ರಾಮ್. ಏನು ಕೆಲಸ ಮಾಡೋದು ನೀವು?
ಗಾರೆ ಕೆಲಸ.